Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ರಾಜಸ ಲಕ್ಷಣಗಳು ಹುಟ್ಟಿನಿಂದಲೇ ಬಂದಿರುತ್ತವೆ. ಹೌದು, ಪ್ರತಿಯೊಂದು ಸಂಖ್ಯೆಯೂ ಕೂಡ ಭಗವಂತನ ಆ ಒಂದು ವೈಬ್ರೇಷನ್ ಅಂತ ನಾವೇನ್ ಮಾತಾಡ್ತೇವೆ, ಪ್ರಕಂಪನ ಅಂತ ಏನು ಮಾತಾಡ್ತೇವೆ, ಪ್ರತಿ ಮಾತು ಪ್ರತಿ ಶಬ್ದ. ಅದಕ್ಕೆ ನಾವು ಮಾತನಾಡುವಾಗ ಶ್ರುತಿ ಸ್ಮೃತಿ ಪುರಾಣ ನಾಮ್ ಅಂತ ಹೇಳ್ತೇವೆ. ಪ್ರತಿಯೊಂದು ಶ್ರುತಿಯಲ್ಲಿ ಸ್ಮೃತಿಯಲ್ಲಿ ಪುರಾಣದಲ್ಲಿಯೇ ಅಡಕವಾಗಿರತಕ್ಕಂಥದ್ದು. ಮೊದಲು ಸೃಷ್ಟಿಯಾಗಿದ್ದೇ ಶ್ರುತಿ ಶಬ್ದ. ಸೊ ಆ ಸಂಖ್ಯೆಗಳು, ನಮ್ಮ ಹೆಸರುಗಳು ಎಲ್ಲವೂ, ನಮ್ಮ ಆಲೋಚನೆಗಳು ಒಂದು ಯಾವುದೋ ಒಂದು ಅವ್ಯಕ್ತ ಶಕ್ತಿಗೆ ಒಳಪಟ್ಟಿದೆ. ಆದರೂ ಕೆಲವರನ್ನ ನಾವು ಗಮನಿಸಿದಾಗ ಇವನು ಯಾಕೋ ಒಂಥರ ಡಿಫ್ರೆಂಟಾಗಿ ಆಡ್ತಾನೆ ಅಂತೇವೆ. ಅವನು ಡಿಫ್ರೆಂಟ್ ಅಲ್ಲ, ಅವನ ಹುಟ್ಟಿನಲ್ಲೇ ಒಂದು ಡಿಫ್ರೆಂಟ್ ಇದೆ. ಆ ಸಂಖ್ಯೆಯಲ್ಲೊಂದು ಅಂಥದೊಂದು ರಾಜಸ ಲಕ್ಷಣ ಅಂತ ಹೇಳಿದ್ರೆ ರಾಜನಾಗುವ ಲಕ್ಷಣ, ಲೀಡರ್ ಲಕ್ಷಣ. 1ನೇ ತಾರೀಕು ಹುಟ್ಟಿದ್ದೀರಾ, ಅದರಲ್ಲೂ ಸೆಪ್ಟೆಂಬರ್ ಹುಟ್ಟಿದ್ದೀರಾ ಅಂದ್ರೆ ರಾಜಮಟ್ಟದ ಆಲೋಚನೆಯೇ, ರಾಜಚಿಂತನೆಯೇ, ಕಾಪಾಡುವ ಚಿಂತನೆಯೇ, ಗರ್ಜಿಸುವ ಚಿಂತನೆಯೇ, ಎದುರು ಹಾಕಿಕೊಳ್ಳತಕ್ಕಂಥ ಪ್ರಭಾವವೇ, ನಾನೇ ನಿಲ್ಲುತ್ತೇನೆ, ಕಾಪಾಡುತ್ತೇನೆ, ಎದುರಿಸುತ್ತೇನೆ. ಸ್ವಲ್ಪ ಕಷ್ಟ ಕಷ್ಟ ಆದರೂ ರಾಜಸ ಲಕ್ಷಣ. ಜಾತಕದಲ್ಲಿ ನಾವು ಪರಾಮರ್ಶೆ ಮಾಡಬೇಕಂದ್ರೆ ರಾಜನಾಗುವ ಲಕ್ಷಣ ಯಾವುದು, ಯಾವ ಗ್ರಹ ಅಂದ್ರೆ ಸೂರ್ಯನೇ. ಒಬ್ಬ ಯಜಮಾನ, ಒಬ್ಬ ಅಧಿಕಾರಿ, ಒಬ್ಬ ಪ್ರೊಪ್ರೈಟರ್, ಒಂದು ಕಂಪನಿ, ಒಂದು ಸಂಸ್ಥಾನ, ಒಂದು ಸಂಸ್ಥೆ ನಡೆಸಬೇಕೆನ್ನುವ ಶಕ್ತಿ, ದಿಟ್ಟತನ. ತೆಗಿಬೇಕಂದ್ರೆ ತೆಗಿಬೇಕು, ಎತ್ತಬೇಕಂದ್ರೆ ಎತ್ತಬೇಕು, ಕಾಪಾಡ್ಬೇಕಂದ್ರೆ ಕಾಪಾಡ್ಬೇಕು, ನಿಲ್ಲಬೇಕಂದ್ರೆ ನಿಲ್ಲಬೇಕು ಅನ್ನತಕ್ಕಂಥ ಶಕ್ತಿ. ಓಡೋಗ್ಬಿಡ್ತಾರೆ ಕೆಲವರು. ನನ್ನ ಕೈಯಲ್ಲಿ ಆಗಲ್ಲಪ್ಪ, ಟೆನ್ಷನ್ ಅಪ್ಪ, ಅಯ್ಯಯ್ಯಪ್ಪ ಅಂದು ಬಿಡ್ತಾರೆ. ಈ ಒತ್ತಡ ತಡಿಲಿಕ್ಕಾಗೋಲ್ಲ, ಈ ಜವಾಬ್ದಾರಿಗಳಾಗೋಲ್ಲ. ನಾನು ನೋಡಿದ್ದಾನೆ, ತಡ್ಕೊಳಕ್ಕಾಗೋಲ್ಲ. ಅದನ್ನ ತಡ್ಕೊಳ್ಳೋ ಶಕ್ತಿ ಅಂದ್ರೇನೆ ಈ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಅದು 1ನೇ ಸಂಖ್ಯೆಯಲ್ಲಿ, 1ನೇ ತಾರೀಕಿನಲ್ಲಿ ನೀವೇನಾದ್ರೂ ಹುಟ್ಟಿದ್ದೀರಿ ಅಂದ್ರೆ ನೀವು ಎಂಥ ನೋವು ಬಂದ್ರು, ಎಂಥ ಸಮಸ್ಯೆ ಬಂದರು, ಎಂಥ ಕಷ್ಟ ಬಂದರು ನಿಂತ್ಕೋತೀರಿ. ಬಂಡೆಗಲ್ಲಿನ ಹಾಗೆ ನಿಂತ್ಕೋತೀರಿ. ಏ ನೋಡೋಣ ಕೋಣ ಅದೆಷ್ಟು ಬೀಸುತ್ತು ಅಂತ.
ಎಸ್, ಹುಟ್ಟಿನಿಂದಲೇ ಅಂಥದೊಂದು ರಾಜಗುಣಗಳು. ಆ ಸೂರ್ಯನ ಪರಿಪೂರ್ಣ ಛಾಯೆ ಅಂದ್ರೇನೆ 1ನೇ ಸಂಖ್ಯೆಯಲ್ಲಿರುತ್ತೆ. ಸೂರ್ಯನ ಆ 100ಕ್ಕೆ 100 ಭಾಗ ಬಲ ಅನ್ನೋದು 1ನೇ ತಾರೀಕಿನಲ್ಲಿ ಹುಟ್ಟಿರೋರ್ಗಿರುತ್ತೆ. ಆ ಬಡದಾಡೋ ತಾಕತ್ತು, ರಕ್ಷಿಸೋ ತಾಕತ್ತು, ಸಂಸ್ಥಾನ ಕಟ್ಟೋ ತಾಕತ್ತು, ಕೇಳೋ ತಾಕತ್ತು, ಆಲಿಸೋ ತಾಕತ್ತು. ನೀವೇನಾದರೂ 1ನೇ ತಾರೀಕಿನಲ್ಲಿ ಹುಟ್ಟಿದ್ದೀರಿ ಅಂದ್ರೆ ನೀವೊಬ್ಬ ರಾಜನೇ. ನಿಮ್ಮ ಕೆಲಸದಲ್ಲಿ ನೀವು ರಾಜನೇ, ನಿಮ್ಮ ಆಲೋಚನೆಯಲ್ಲಿ ನೀವು ಆ ರಾಜನೇ. ತಲೆ ಕೆಡ್ಸ್ಕೋಬೇಡಿ. ಯಾಕಂದ್ರೆ ಸೂರ್ಯನ ಪರಿಪೂರ್ಣ ಛಾಯೆ ನಿಮ್ಮ ಒಂದು ಸಂಖ್ಯೆಗೆ ಒಳಪಟ್ಟಿರುತ್ತದೆ, ಅಧೀನದಲ್ಲಿರುತ್ತೆ. ಅದಕ್ಕೆ ಕೋಪ ಜಾಸ್ತಿ, ಶತ್ರುಗಳು ಜಾಸ್ತಿ, ನಿಮ್ಮ ಮಾತು ಪೆಡಸು, ಎದಾಗ ಹೀಗೆ ಮಾತಾಡೋದು, ಕೇಳೋಷ್ಟು ಕೇಳ್ತೀರಿ. ವ್ಯಗ್ರ ನಿಮ್ಮನ್ನು ಮಾಡೋದು ಅಂದ್ರೆ ಮುಗೀತು, ಮೊದಲೇ ನೀವು ಪೀಕಲ್ಲಿ ಇರ್ತೀರಿ. ಫಸ್ಟ್ ಏಟು ಆಮೇಲೆ ಮಾತು ಅನ್ನೋದೊಂದಿರುತ್ತೆ, ಅದೊಂದು ಸ್ವಲ್ಪ ಕಷ್ಟ ಕಷ್ಟ. ಎಸ್, ಕಣ್ಣು ಸ್ವಲ್ಪ ಚಿಕ್ಕದು, ಹಣೆ ಸ್ವಲ್ಪ ಅಗಲದು, ಬೆರಳುಗಳು ಸ್ವಲ್ಪ ಉದ್ದ, ಭುಜಗಳು ಕೈಗಳು ಸ್ವಲ್ಪ ಉದ್ದ, ಈ ಒಂದು ದೇಹದ ಅರ್ಧ ಭಾಗ ಸ್ವಲ್ಪ ಹೈಟ್ ಜಾಸ್ತಿ, ಕೆಳಗಡೆ ಭಾಗ ಸ್ವಲ್ಪ ಚಿಕ್ಕದು. ತುಂಬ ವೇಗವಾಗಿಯೂ ನಡೆಯಲಾರಿರಿ, ತುಂಬ ನಿಧಾನವಾಗಿಯೂ ನಡೆಯಲಾರಿರಿ. ಆ ನಿಮ್ಮ ನಡಿಗೆಯಲ್ಲೊಂದು ಸಿಂಹ ನಡಿಗೆ, ಸಿಂಹ ಗರ್ಜನೆ ಅದೊಂದಿರುತ್ತೆ. ನೀವು ನಡೀತಿದ್ರು ಕೂಡ ಒಂದು ನಶೆ ಇರುತ್ತೆ, ಅಲ್ಲೊಂದು ಆಲೋಚನೆ ಇರುತ್ತೆ. ಸದಾ ಆ ಮುಂದಿನ ಭವಿಷ್ಯತ್ತು ಭದ್ರತೆಯ ಬಗ್ಗೆ ಸದಾ ಒಂದು ನಿಲ್ಲತಕ್ಕಂಥದ್ದು ಅವಗಾಹನೆ. ದೈವಿ ಪುರುಷರು, ವೇದ, ಗಣಿತ, ದೃಗ್ಗಣಿತ, ಆಸ್ತಿಕ, ನಾಸ್ತಿಕ, ಯಾಜಮಾನಿಕ ಎಲ್ಲವೂ ಗೊತ್ತಿದೆ ನಿಮಗೆ. ಜ್ಯೋತಿಷ್ಯ ಕಲಿಯೋ ಒಂದು ಆಸೆ ಕೂಡ ನಿಮಗೆ ಬೇಗ ಬರುತ್ತೆ. ಸಂಸ್ಥಾನಗಳನ್ನ ನಡೆಸೋ ಶಕ್ತಿಯು ಕೂಡ ನಿಮಗಿರತಕ್ಕಂಥದ್ದು. ಸೊ ಜನ್ಮದ 1ನೇ ತಾರೀಕಲ್ಲಿ ಹುಟ್ಟಿದ್ದೀರಿ ಅಂದ್ರೆ ನೀವು ರಾಜಸರೇ, ನಿಮಗೆ ಅಂಥದ್ದೊಂದಿದೆ. 4 ಜನ ನಿಮ್ಮ ಕುಟುಂಬವನ್ನಾದ್ರೂ ಪೋಷಿಸ್ಲಿಕ್ಕೆ ನೀವು ಯಜಮಾನನಾಗಿ ನಿಲ್ಲತಕ್ಕಂಥ ಶಕ್ತಿ ಇದೆ. ಆದ್ರೂ ತುಂಬಾ ಬಿರುಸು, ತುಂಬಾ ಕೆಲವೊಂದು ಸಮಯ ನೀವು ತಗೊಳ್ಳೋ ಕಠಿಣವಾದ ನಿರ್ಧಾರ ತುಂಬಾ ಶತ್ರುಗಳನ್ನು ಉಂಟು ಮಾಡುತ್ತೆ. ಬಟ್ ನಿಮ್ಮನ್ನು ಯಾರೂ ಏನೂ ಮಾಡ್ಲಿಕ್ಕಾಗೋಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಎದುರುಗಡೆ ಬಂದು ಬಡದಾಡೋ ತಾಕತ್ತು ಯಾರಿಗೂ ಇರುವುದಿಲ್ಲ ನೇರವಾಗಿ. ಅಂಥದ್ದೊಂದು ತಾಕತ್ತು, ದೈವದ ಅನುಗ್ರಹ ಇರತಕ್ಕಂಥ ಒಂದು ಸಂಖ್ಯೆಯಲ್ಲಿ ಹುಟ್ಟಿದ್ದೀರಿ. ಸದಾ ನೀವು ದುರ್ಗೆಯನ್ನ ಜಪ ಮಾಡುವುದರಿಂದ, ದಕ್ಷಿಣಾಮೂರ್ತಿಯನ್ನ ಸೇವನೆ ಮಾಡುವುದರಿಂದ, ರಾಮಚಂದ್ರರ ಸೇವನೆಯನ್ನ ಮಾಡುವುದರಿಂದ ಇನ್ನಷ್ಟು ಹೆಸರು ಕೀರ್ತಿ ಪ್ರತಿಷ್ಠೆ ಪಡೆಯುತ್ತೀರಿ, ರಾಜರಂತೆ ಬದುಕುತ್ತೀರಿ. ಯಾರ್ಯಾರು 1ನೇ ತಾರೀಕು ಹುಟ್ಟಿದಿರೋ ಕಮೆಂಟ್ಸ್ ಅಲ್ಲಿ ಹಾಕಿ, ನೀವು ರಾಜರಾಗಿ ನಿಮ್ಮ ಮಾತು, ಎಷ್ಟು ಜನ ಸ್ನೇಹಿತರು ಅನ್ನೋದಕ್ಕಿಂತ ನಿಮ್ಗೆ ಎಷ್ಟು ಜನ ಶತ್ರುಗಳು ಅಂತ ನೋಡಿ. ಹೌದು, ಸ್ನೇಹಿತರು ಎಷ್ಟಿರ್ತಾರೋ ಶತ್ರುಗಳು ನಿಮ್ಮ ಭೀಭತ್ಸ ತಡ್ಕೊಳಕ್ ಅವ್ರಿಗೆ ಇರೋಲ್ಲ. ಅದಕ್ಕೆ ಹಿಂದ್ಗಡೆ ಏನೋ ಒಂದು ಮಾತಾಡೋದು ಏನೋ ತಳಿ ಅವ್ರನ್ನ ಮುಂದಕ್ಕೆ ಹೋಗ್ತಾ ಇರಿ. ಅಂಥದ್ದೊಂದು ತಾಕತ್ತು ನಿಮ್ಮದು. ಒಳ್ಳೆಯದಾಗಲಿ ಅಂತ ಹೇಳ್ತಾ.